Hi, hello, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ Business Women Lifestyle in Kannada vlogs. Friends, ಇವತ್ತಿನ ವಿಡಿಯೋದಲ್ಲಿ ನನ್ನ Birthday ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಮೊಳಕೆ ಕಾಳನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕೇಳ್ತಾ ಇದ್ರಿ. ಇಲ್ಲಿ ನೋಡ್ತಾ ಇದ್ರೆ ನಾನು ಮೆಟ್ಕೆ ಕಾಳನ್ನು ಒಂದು 3 ಅವರ್ಸ್ ನೆನೆಸಿದ ನಂತರ ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಈ ರೀತಿ ಕಟ್ಟಿ ಇದನ್ನು ಗಾಳಿ ಆಡಲಾರ ಥರ ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟರೆ ನಿಮಗೆ ಬೆಳಗಾಗೋಷ್ಟರಲ್ಲಿ ನೀಟಾಗಿ ಮೊಳಕೆ ಬಂದಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ವಾ, 3 ಅವರ್ಸ್ ಆಗಿದೆ ಅಷ್ಟೇ, ಇನ್ನೂ ಮೊಳಕೆ ಬಂದಿಲ್ಲ. ಸೊ ಪ್ರಜ್ವಲ್ ಹಾಗೇನೆ ಕೇಳ್ತಾ ಇದ್ದಾನೆ. ಸೊ ನಾನು ಸ್ವಲ್ಪನ ಹಾಕಿ ಕೊಡ್ತಾ ಇದ್ದೀನಿ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಯಾರಾದರೂ ಡಯಟ್ ಮಾಡ್ತಾ ಇದ್ರೆ, ವೇಟ್ ಗೇನ್ ಆಗಬೇಕು ಅಂದರೆ ಇದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮೊಳಕೆ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಗಾಳಿ ಆಡಬಾರ್ದು, ಆ ರೀತಿ ನೀಟಾಗಿ ನೀವು ಇದನ್ನು ಓವರ್ ನೈಟ್ ಇಟ್ಟರೆ ಬೆಳಗಾಗೋಷ್ಟರಲ್ಲಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ದೊಡ್ಡವ್ರಿಗೂ ಮಕ್ಕಳಿಗೂ ತುಂಬಾ ಹೆಲ್ತಿಗೆ ಒಳ್ಳೆಯದು ಈ ಒಂದು ಮೊಳಕೆ ಕಾಳು ಅಂತಲೇ ಹೇಳ್ಬೋದು. ಸ್ವಲ್ಪ ಜೀರಿಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ಓಡಾಡ್ಕೊತ ತಿಂದ್ಬಿಡ್ತಾರೆ ಮಕ್ಕಳು. ಇದು ನಾಳೆ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆನ ನೆನೆ ಹಾಕ್ತಾ ಇದ್ದೀನಿ. ಈ ಒಂದು ಫುಲ್ ವಿಡಿಯೋನ ನಾನು ಆಲ್ರೆಡಿ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಆ್ಯಡ್ ಮಾಡಿದ್ದೀನಿ. ರೇಷನ್ ಅಕ್ಕಿಯಿಂದ ಯಾವ ರೀತಿ ಇಡ್ಲಿನ ಮಾಡ್ಕೊಳ್ಳೋದಂತೇಳಿ. ಪಡ್ಡು ಒಂದೇ ಬ್ಯಾಟ್ರಲ್ಲಿ ನೀವು ಪಡ್ಡು, ದೋಸೆ ಮತ್ತು ಇಡ್ಲಿ ಮೂರನ್ನು ಮಾಡ್ಕೊಳ್ಬೋದು. ಆ ಒಂದು ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ನೋಡ್ತಾ ಇದ್ರೆ ಸಮ್ ವೆಜಿಟೇಬಲ್ಸ್ ಕೂಡ ಬಂದಿತ್ತು, ಅದನ್ನು ತೊಗೊಂಡಿದ್ದಾರೆ. ಇದನ್ನೆಲ್ಲನೂ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ನಮ್ಮ ಕಡೆ ಗೊತ್ತಲ್ವಾ, ಸೊಪ್ಪುಗಳೇ ಜಾಸ್ತಿ ತಿನ್ನೋದು. ಇವಾಗ ಚಳಿಗಾಲ ಮತ್ತು ಸಂಕ್ರಾಂತಿ ಬಂತಂದರೆ ವೆಜಿಟೇಬಲ್ಸ್ ಎಲ್ಲ ಸೊಪ್ಪುಗಳು ಜಾಸ್ತಿ ಚೆನ್ನಾಗಿ ಬೆಳೆಯುತ್ತೆ, ಹಾಗೆಯೇ ಜಾಸ್ತಿನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇವೆಲ್ಲವನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ ನಮಗೆ ಬೇಕಾದಾಗ. ಎಷ್ಟು ವೆಜಿಟೇಬಲ್ಸ್ ತೊಗೊಳ್ತೀರಾ, ಇರೋದೇ ಇವರು 3 ಜನ ಅಂತ ಹೇಳ್ತಾ ಇದ್ರ. ಹಾಗೇನಿಲ್ಲ, ಇಲ್ಲೇ ಫ್ರೆಶ್ ಆಗಿ ಬರುತ್ತಲ್ವ, ಅದನ್ನೇ ಡೈಲಿ ತೊಗೊಳ್ಳೋದು. ಅವಾಗವಾಗ ಸೊಪ್ಪುಗಳು ಬಂದರೆ ಅದು ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ತೊಗೊಳ್ತೀವಿ. ಸೊಪ್ಪುಗಳು ಎಲ್ಲ ಟೈಮಲ್ಲಿ ಸಿಗೋದಿಲ್ಲ. ಸೊ ಈ ಟೈಮಲ್ಲಿ ಜಾಸ್ತಿ ಸಿಗೋದ್ರಿಂದ, ಇಲ್ಲಿ ಹಳ್ಳಿಯಾಗಿರೋದ್ರಿಂದ ಜಾಸ್ತಿನೇ ತೊಗೊಂಡು ಬರ್ತಿರ್ತಾರೆ, ಊರಲ್ಲೆಲ್ಲ ತೊಗೊಳ್ತಾನೆ ಇರ್ತೀವಿ. ಅದನ್ನೇ ನಿಮಗೆ ತೋರಿಸೋದಷ್ಟೇ. ನಾನು ಯಾವಾಗಲೂ 1 ವೀಕಿಗೆ ಏನೆಲ್ಲ ರೆಸಿಪೀಸ್ ಮಾಡ್ತೀವಿ ಅಂತ ಅದನ್ನು ಮೊದಲಿಗೆ ಗೊತ್ತಿರುತ್ತೆ ನನಗೆ, ಅದ್ರ ಪ್ರಕಾರನೇ ವೆಜಿಟೇಬಲ್ಸ್ನ ತೊಗೊಳ್ತೀನಿ. ಇಲ್ಲ ನಾವು ವೆಜಿಟೇಬಲ್ಸ್ ತೊಗೊಂಡ ನಂತರ ಈ ರೆಸಿಪಿ 1 ವೀಕಲ್ಲಿ ಮಾಡಬೇಕು, ಇಷ್ಟು ವೆಜಿಟೇಬಲ್ಸ್ ಖಾಲಿ ಮಾಡಬೇಕಂತ ಬರ್ಕೊಳ್ತೀನಿ. ಆ ರೀತಿಯೂ ಇರುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ರೆ Birthday ದಿನದ ವ್ಲಾಗ್ ಇದು. ಇವಾಗ ಮಾರ್ನಿಂಗ್ ಅಪ್ಪನೂ ಕೂಡ ಬಂದಿದ್ದಾರೆ. ಸೊ ಸ್ಪೆಷಲ್ ಅಂತಲೇ ಹೇಳ್ಬೋದು. ನನ್ನ Birthday ಏನು ಅಷ್ಟೊಂದು ಸೆಲೆಬ್ರೇಟ್ ಏನು ಮಾಡೋದಿಲ್ಲ, ಇವತ್ತಿಗೂ ಮಾಡಿಲ್ಲ. ಸೊ ನನಗೆ ಇಷ್ಟ ಆಗೋದಿಲ್ಲ. ಸೊ ನನ್ನದೇ ಒಂದು ಗೋಲ್ ಅಂತ ಇದೆ, ಅದನ್ನು ರೀಚ್ ಆದಮೇಲೆ ಖಂಡಿತ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಅಂಥ ಸೆಲೆಬ್ರೇಷನ್ ಏನಿಲ್ಲ. ಎಲ್ಲರೂ ಕೇಳ್ತಾಯಿದ್ರು ಏನು ಫುಲ್ ಜೋರ ಪಾರ್ಟಿ ಏನು ಹಾಗೆ ಹೀಗೆ ಅಂತ. ಸೊ ಅಂಥದ್ದೇನಿಲ್ಲ. ಸೊ ಅಷ್ಟೇ, ಚೆನ್ನಾಗಿದ್ದೀವಲ್ವ ಖುಷಿಯಾಗಿ ಅಷ್ಟೇ ಸಾಕು. ದೇವರಲ್ಲಿ ಸಮಸ್ಯೆಗಳನ್ನು ಅಂದರೆ ಪ್ರಾಬ್ಲಮ್ಸ್ನ ಕೊಡಬೇಡ ಅಂತ ಕೇಳೋದಕ್ಕಿಂತ ಪ್ರಾಬ್ಲಮ್ಸನ್ನು ಫೇಸ್ ಮಾಡುವಂಥ ಒಂದು ಧೈರ್ಯ ಕೊಡು ಅಂತ ಕೇಳೋದಷ್ಟೇ.
ಎಲ್ಲ ಟೈಮಲ್ಲೂ ಖುಷಿಯಾಗಿದ್ದರೆ ಅದಕ್ಕೆ ಜೀವನಕ್ಕೆ ಅರ್ಥನೇ ಇರೋದಿಲ್ಲ, ಅಂದರೆ ಹ್ಯಾಪಿನೆಸ್ಗೆ ಬೆಲೆನೇ ಇರೋದಿಲ್ಲ. ಸೊ ಕಷ್ಟ ಇರಬೇಕು, ಸೋಲ್ಬೇಕು, ಎಲ್ಲದರಲ್ಲೂ ಸೋತ ಮೇಲೇ ನಾವು ಹೇಗೆ ಅಲ್ಲಿಂದನೇ ಪುಟ್ಟನ ಹಾಕ್ತೀವಿ, ಹೇಗೆ ಅದನ್ನು ಫೇಸ್ ಮಾಡಿ ಹೊರಗೆ ಬರ್ತೀವಿ, ಅದ್ರ ಮೇಲೇ ನಮ್ಮ ಒಂದು ಆ್ಯಟಿಟ್ಯೂಡ್ ಅಂತಾರಲ್ವ, ಅದು ಡಿಪೆಂಡ್ ಆಗಿರುತ್ತೆ. ನಾನು ಹೇಗಿರ್ತೀನಿ, ಫ್ಯಾಮಿಲಿ ಜೊತೆಗೆ ಹೇಗಿರ್ತೀನಿ, ಚೆನ್ನಾಗಿದ್ದಾಗ ಎಲ್ಲರೂ ಚೆನ್ನಾಗಿರ್ತೀವಿ, ಹೌದಲ್ವಾ? ಸಮಸ್ಯೆಗಳು ಬಂದಾಗನೇ ಅವರವರ ಒಂದು ವ್ಯಕ್ತಿತ್ವ ಹೊರಗಡೆ ಬರೋದು. ಸೊ ಹಾಗಾಗಿ ನಾನು ಒಂದೇ ಲೈಫ್ ಸ್ಟೈಲ್ನ <laughs> ಲೀಡ್ ಮಾಡಬೇಕಂತ ಅಂದ್ಕೊಳ್ತೀನಿ. ಕೆಲವೊಬ್ರು ಕೇಳ್ತಾ ಇರ್ತೀರಿ, ಏನು ಒಂದೇ ಟೈಮ್ ಇರ್ತೀರಿ ಯಾವಾಗಲೂ ಅಂತ. ಕಷ್ಟ ಬರಲ್ಲ ಅಂತಲ್ಲ, ಬಂದದ್ದನ್ನು ಹೇಗೆ ಫೇಸ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ಹೇಗಿರ್ಬೇಕಂತ ಹೇಳ್ಬಿಡ್ತೀನಿ. ಆ್ಯಟಿಟ್ಯೂಡ್ ಅಂದರೆ ಏನು? ಆ್ಯಟಿಟ್ಯೂಡ್ ಅಂದರೆ ಸ್ಟಿಫಾಗಿ, ಸ್ಟ್ರಾಂಗಾಗಿ, ಏನೋ ಅದೇನಂತಾರಲ್ವ, ಬಾಡಿ ಎಲ್ಲನೂ ಮೇಂಟೈನ್ ಮಾಡಿಕೊಂಡು ಇರೋದಲ್ಲ. ಆ್ಯಟಿಟ್ಯೂಡ್ ಅಂದರೆ ಒಂದು ವ್ಯಕ್ತಿತ್ವ ಹೇಗಿರ್ಬೇಕಂತಂದರೆ, ನನ್ನ ಪ್ರಕಾರ ಹೇಳೋದಾದರೆ, ನಾವು ಒಂದು ಸ್ಪೆಷಲ್ ಪರ್ಸನ್ನ ಮೀಟ್ ಮಾಡೋದಕ್ಕೆ ಹೋಗಿರ್ತೀವಿ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲ್ ಹೇಳ್ತೀನಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಹೋಗ್ತಾ ಇರ್ತೀವಿ, ಒಂದು ಹೊಸ ಬಟ್ಟೆ ಹಾಕ್ಕೊಂಡು ಏನೋ ಖುಷಿಯಿಂದ ಹೋಗ್ತಾ ಇರ್ತೀವಿ. ಯಾರೋ ದಾರಿಯಲ್ಲಿ ಬಂದು ಸಡನ್ನಾಗಿ ನಮಗೆ ನೀರು ಉಗ್ಬಿಡ್ತಾರೆ. ಅವಾಗ ಏನಾಗುತ್ತೆ, ನಮ್ಮ ಮೈಂಡಿಗೆ ತುಂಬಾ ಸಿಟ್ಟು ಬಂದ್ಬಿಡುತ್ತೆ ಸಡನ್ನಾಗಿ ಅವ್ರ ಮೇಲೆ ನೀರು ಉಗ್ಗಿದವ್ರ ಮೇಲೆ, ಹೌದಲ್ವಾ? ಹೇಗೆ ರಿಯಾಕ್ಟ್ ಮಾಡ್ತೀವಿ? ಬೈತೀವಿ, ಏನಾದರೂ ಜೋರಾಗಿ ಹೇಳ್ತೀವಿ, ಈ ರೀತಿ ಮಾಡ್ತೀವಿ. ನೆಕ್ಸ್ಟ್ ಒನ್ ಏನಂದರೆ, ಅದೇ ನಾವು ಅದೇ ಡ್ರೆಸ್ ಹಾಕ್ಕೊಂಡು ಸ್ಪೆಷಲ್ ಪರ್ಸನ್ನ ಮೀಟ್ ಮಾಡೋದಕ್ಕೆ ಹೋದಾಗ, ನಾವು ದೇವಸ್ಥಾನ ಮುಂದೆ ಹೋದಾಗ ಸಡನ್ನಾಗಿ ನಮಗೆ ನೀರು ಹಾಕ್ತಾರೆ. ಯಾವ ನೀರು? ಅಭಿಷೇಕದ ನೀರು ಹಾಕ್ತಾರೆ. ಅವಾಗ ನಾವು ಏನಾದರೂ ರಿಯಾಕ್ಟ್ ಮಾಡ್ತೀವಿ ಅವ್ರಿಗೆ, ಏ ಹಾಕಿ ಹಾಕಿ ಅಂತೇಳಿ ಹಾಕಿಸ್ಕೊಳ್ತೀವಿ. ಸೊ ಆ ರೀತಿ ಮಾಡ್ತೀವಿ. ನೆಕ್ಸ್ಟು ಏನಂದರೆ, ಅದೇ ಪ್ಲೇಸಲ್ಲಿ ಹೋಗ್ತಾ ಇರ್ತೀವಿ, ಆವಾಗ ಮಳೆ ಬಂದುಬಿಡುತ್ತೆ ಸಡನ್ನಾಗಿ. ಆವಾಗ ನಮ್ಮ ಬಟ್ಟೆ ಎಲ್ಲ ಒದ್ದೆ ಆಗಿಬಿಡುತ್ತೆ. ಆವಾಗ ನಾವು ಯಾರಿಗೆ ಬೈತೀವಿ? ಯಾರಿಗೂ ಬೈಯಲ್ಲ. ಥೋ ಈಗ ಆಗ್ಬಾರ್ದಿತ್ತು, ಇರಲಿ ನಡಿ, ಏನಾಗಲ್ಲ ಅಂತೇಳಿ ಆ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಜಸ್ಟ್ ಮೂವ್ ಆನ್ ಆಗ್ತೀವಿ ಅಷ್ಟೇ. ಸೊ ಅದೇ ರೀತಿಯೇ ಲೈಫಲ್ಲಿ ಹೇಗಿರ್ಬೇಕಂತ ಹೇಳ್ತೀನಿ. ನೀರಿಲ್ಲಿ ಯಾವುದೂ ಚೇಂಜ್ ಆಗಿಲ್ಲ, ನಮ್ಮ ಒಂದು ವ್ಯಕ್ತಿತ್ವ, ನಾವು ನೋಡೋ ರೀತಿ ಅಥವಾ ರಿಯಾಕ್ಟ್ ಮಾಡೋ ರೀತಿ ಚೇಂಜ್ ಆಯಿತು. ಸೊ ಅದೇ ರೀತಿಯೇ ನಾವು ಯಾರಾದರೂ ನಮಗೆ ಸಡನ್ನಾಗಿ ಏನೋ ಒಂದು ಹೇಳ್ತಾ ಇದ್ದಾರೆ ಅಂತಂದರೆ ನಾವು ಅದಕ್ಕೆ ಜೋರಾಗಿ ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಬಾರ್ದು. ಮತ್ತು ಯಾರಾದರೂ ಒಳ್ಳೇದು ಮಾತಾಡ್ತಾ ಇದ್ದಾರೆ, ಜಾಸ್ತಿ ಹೊಗಳ್ತಾ ಇದ್ದಾರೆ ಅಂದರೆ ಹೊಗಳಿ ಹೊಗಳಿ ಅಂತೇಳಿ ಜಾಸ್ತಿ ಅವ್ರ ಮೇಲೆ ನಾವು ಡಿಪೆಂಡ್ ಆಗೋದಕ್ಕೆ ಹೋಗ್ಬಾರ್ದು. ನಾವು ಮಳೆ ಬಂದಾಗ ಯಾವ ರೀತಿ ರಿಯಾಕ್ಟ್ ಮಾಡಿದ್ವಲ್ವ ಬೈದಾಗ, ಅದರಿಂದ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಟ್ರೈ ಮಾಡಿದ್ವಿ. ಹಾಗೆಯೇ ಆಗೋದೆಲ್ಲ ಒಳ್ಳೇದಕ್ಕೆ ಅಂತೇಳಿ ಜಸ್ಟ್ ಮೂವ್ ಆನ್ ಆದ್ವಿ ಅಷ್ಟೇ. ಸೊ ಅದೇ ರೀತಿಯೇ ಯಾವಾಗಲೂ ನಾವು ಒಂದು ಒಳ್ಳೆ ವ್ಯಕ್ತಿತ್ವ ಯಾವ ರೀತಿ ಇರಬೇಕಂದ್ರೆ ಎಲ್ಲದಕ್ಕೂ ಒಂದೇ ಥರ ರಿಯಾಕ್ಟ್ ಮಾಡಬೇಕು. ಬೈದೋದಕ್ಕೆ ಜೋರಾಗಿ ರಿಯಾಕ್ಟ್ ಮಾಡೋದಕ್ಕೂ ಹೋಗ್ಬಾರ್ದು, ಹೊಗಳಿದ್ರಂತೇಳಿ ಜಾಸ್ತಿ ಖುಷಿ ಪಡೋದಕ್ಕೂ ಹೋಗ್ಬಾರ್ದು. ಎಲ್ಲ ರೀತಿಯಲ್ಲಿ ನಾವು ಒಂದೇ ಥರ ಇದ್ದರೆ ಅದೇ ನಮ್ಮ ಆ್ಯಟಿಟ್ಯೂಡ್ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಹಿಂಗಾಗಿ ಅನ್ಸುತ್ತೆ ರೆಸ್ಟ್ರಿಕ್ಷನ್ ಹಾಕ್ಕೊಂಡು ಬದುಕ್ತಾರೆ, ಇಷ್ಟೆಲ್ಲ ಇರೋದೊಂದು ಜೀವನಕ್ಕೆ ಇಷ್ಟೆಲ್ಲ ಹಾಕ್ಕೊಂಡು ಬದುಕಬೇಕಂತ. ಹಾಗೇನಿಲ್ಲ, ಕೆಲವೊಬ್ಬರಿಗೆ ಜವಾಬ್ದಾರಿಗಳಿರುತ್ತೆ. ಆ ಜವಾಬ್ದಾರಿನ ಕರೆಕ್ಟಾಗಿ ನಿಭಾಯಿಸಿದಾಗ ನಮಗೆ ಫುಲ್ಲು ಫ್ರೀಡಮ್ ಸಿಕ್ಕಿರುತ್ತೆ ಫ್ಯಾಮಿಲಿಯಿಂದ. ಸೊ ಆ ರೀತಿ ಇರಬೇಕು. ನಮಗೆ ಓನ್ಲಿ ಫ್ರೀಡಮ್ ಬೇಕಂತ ಹೇಳ್ತೀವಿ, ನಮ್ಮ ಜವಾಬ್ದಾರಿನ ನಾವು ಮಾಡೋದಿಲ್ಲ. ಆವಾಗ ಎಲ್ಲರ ಕಡೆಯಿಂದ ಅನ್ಸ್ಕೊಳ್ಬೇಕಾಗುತ್ತೆ. ನೀವು ನಿಮ್ಮ ಒಂದು ವ್ಯಕ್ತಿತ್ವ ಏನಾಗುತ್ತೆ ಆವಾಗ ಕೆಟ್ಟದಾಗಿ ಕಾಣಿಸುತ್ತೆ. ಸೊ ನಿಮ್ಮ ಜವಾಬ್ದಾರಿನ ಕರೆಕ್ಟಾಗಿ ಮಾಡಿದಾಗ ಅಲ್ಲಿ ನಿಮ್ಮ ಒಂದು ಆ್ಯಟಿಟ್ಯೂಡ್, ವ್ಯಕ್ತಿತ್ವ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ ನನ್ನ ಪ್ರಕಾರ ಹೇಳೋದಾದರೆ. ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಸಾಲೆ ದೋಸೆ ಮತ್ತು ಪಡ್ಡುನ ಮಾಡಿದೆ. ಇಡ್ಲಿನ ಮಾಡೋದಕ್ಕೆ ಹೋಗಿಲ್ಲ. ಒಂದೇ ಬ್ಯಾಟ್ರಿಯಿಂದ ನೀವು ಎಲ್ಲ ರೆಸಿಪೀಸ್ನ ಕೂಡ ಮಾಡ್ಕೊಡ್ಬೋದು. ಇವಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಶೇಂಗಾ ಪುಡಿನ ಹಾಕಿಟ್ಟಿದ್ದೀನಿ. ಮತ್ತು ಪುಟಾಣಿ ಚಟ್ನಿನೂ ಕೂಡ ಮಾಡಿದ್ದೀನಿ. ಪುಟಾಣಿ ಚಟ್ನಿ ತುಂಬಾ best combination for paddu and dosa ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ಮಸಾಲೆ ಎಲ್ಲನೂ ಹಾಕಿ ದೋಸೆನ ಮಾಡಿ ಕೊಡ್ತಾ ಇದ್ದೀನಿ. ಇವಾಗ ಅಪ್ಪ ಮತ್ತು ಪ್ರಜ್ವಲ್ ಟಿಫಿನ್ ಮಾಡ್ತಾ ಇದ್ದಾರೆ. ಇಲ್ಲಿ ಹಸ್ಬೆಂಡ್ ಅವರು ಊಟ ಮಾಡಿ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಮಧ್ಯಾಹ್ನಕ್ಕೆ ನಾನಿವತ್ತು ಬೆಂಡಿ ಮಸಾಲ ಆ್ಯಂಡ್ ರೈಸ್ನ ಮಾಡಿದ್ದೆ. ಇದು ಈವ್ನಿಂಗ್ ಪ್ರಜ್ವಲ್ ನನಗೆ ಸರ್ಪ್ರೈಸ್ ಗಿಫ್ಟ್ನ ಕೊಡೋದಕ್ಕೆ ಕರೀತಾ ಇದ್ದಾನೆ.
ಹಾಂ, ಹ್ಯಾಪಿ ಬರ್ಡೇ.
Thank you. ಏನು?
ಬಾ, ಒಂದು ಗಿಫ್ಟ್ ಕೊಡ್ತೀನಿ.
ಏನ?
ಬಾ.
ಎಲ್ಲಿಗೆ?
ಬಾ.
ಎಲ್ಲಿಗೆ ಹೇಳು?
ಬಾ, ಹೇಳ್ತೀನಿ ಬಾ.
ಏನು ಫೋಲ್ ಮಾಡಕತ್ತೇನ?
ಇದಿಲ್ಲ ಬಾ. ಏ ಇಲ್ಲಪ್ಪ, ಇಲ್ಲ.
ಕರೆಗಳು.
ಕರೆವ ಹೋಗಮ್ಮ, ತೆಗಿ.
ಏನಿದು?
ಗೊತ್ತಿಲ್ಲ, ಗೊತ್ತಿಲ್ಲ.
ಯಾರು ತಂದಾರ?
ಯಾರೇಮಪ್ಪ, ನಾರೇ ಇನ್ಯಾರು?
ಎಂತ?
ಸುಮ್ಮನೆ.
ಹೊಸದಾ?
ಹ್ಞೂ, ಹಳೇದ ಕಡೆ ನಾನು
ಕರೆ ಹೇಳು.
ಮಾಡ್ಕೊಂಬಂದೀನಿ. ಆರ್ ನೋಡಮ್ಮ. ಏಯ್, ಇನ್ನೊಂದು.
ಚೇಂಜ್ ಮಾಡ್ಕ್ಯದ ಹೆಂಗ?
ನೋಡ. ಹ್ಞೂ, ಕಲರ್ ಕಲರ್. ಅವ RC ಅಂತ ಅದ ನೋಡು, RCG ಅದ ಅಲ್ಲ, ಅದನ್ನ ಒತ್ತು. ಹಾಂ, ಹೊತ್ಕೊಂತಿರು. ತಡಿ ತಡಿ ತಡಿ, ಸ್ವಲ್ಪ ತಡಿ.
ವಾ,
ಹಾಂ, ಬೇರೆ ಒತ್ತು.
ಕಲರ್ ಕಲರ್ ಚೇಂಜ್ ಆಗ್ತದೇನ?
ಹ್ಞೂ, ಇನ್ನೊಂದು. ಹಾಂ, ಇನ್ನೊಂದು. ಹಾಂ, Birthday mummy.
Thank you, thank you Pujima.
ಅಯ್ಯೋ ನೋಡು, ಬೆಂಕಿ.
Thank you.
Welcome.
Thank you.
Welcome.
ನೋಡಿದ್ರಲ್ವ, ಫಸ್ಟ್ ರೀಲ್ ಇದನ್ನು ಮಾಡಿದ್ವಿ, ಒಂದು ರೀಲ್ ಇರಲಿ ಅಂತೇಳಿ. ಲೈಟಿಂಗಲ್ಲಿ ಯಾವ ರೀತಿ ಬರುತ್ತೆ ಅಂತೇಳಿ ತುಂಬಾ ಚೆನ್ನಾಗಿ ಬಂತು. ಇದು ಈವ್ನಿಂಗ್ ಸ್ನ್ಯಾಕ್ಸ್ ತೊಗೊಂಬಂದಿದ್ರು ಹಸ್ಬೆಂಡ್, ದಿಲ್ ಪಸಂದ್ ಆ್ಯಂಡ್ ಮಿಕ್ಚರ್ ಇನ್ನೇ ಏನೇನೋ ತೊಗೊಂಬಂದಿದ್ರು. ಸೊ ಎಲ್ಲನೂ ತಿಂದ್ಬಿಟ್ಟು ಇವಾಗ ರಾತ್ರಿ ಅಡುಗೆನ ಮಾಡಬೇಕು. ಏನಿಲ್ಲ, ಜಸ್ಟ್ ರೈಸ್ ಆ್ಯಂಡ್ ಸಾಂಬಾರನ್ನ ಮಾಡ್ತೀನಿ ಅಷ್ಟೇ. ಇವಾಗೇನೋ ಸ್ಟ್ಯಾಂಡ್ ತಂದುಬಿಟ್ವಿ, ಬಟ್ ಆದರೆ ಅದನ್ನು ಎಲ್ಲಿಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. ಕೆಳಗಡೆ ಇಟ್ಟರೆ ಅಂತೂ ಮುನ್ನ ಉಳಿಸೋದೇ ಇಲ್ಲ. ಸೊ ಅದೇ ಪ್ಲ್ಯಾನಿಂಗ್ ಇತ್ತು, ಎಲ್ಲಿಡಬೇಕು, ಎಲ್ಲಿ ಸಿಗಾಕಬೇಕು ಅಂತ. ಡೈಲಿ ಬೇಕಾಗುತ್ತೆ, ಬಟ್ ಅದನ್ನು ಎಲ್ಲ ಕ್ಲೋಸ್ ಮಾಡಿಟ್ರೆ ಡೈಲಿ ಅದನ್ನು ಓಪನ್ ಮಾಡಿ ಸೆಟ್ ಮಾಡೋದಕ್ಕಾಗೋದಿಲ್ಲ. ಸೊ ಎಲ್ಲಿಡಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸರ್ಪ್ರೈಸ್ ಗಿಫ್ಟ್ ತುಂಬಾ ಇಷ್ಟ ಆಯಿತು ನನಗೆ. <laughs> ಇದೇ ಫಸ್ಟ್ ಟೈಮ್ ಈ ರೀತಿ ಸರ್ಪ್ರೈಸ್ ಆಗಿ ಮಗನೇ ಕೊಡ್ತಾನಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ, ಹೌದಲ್ವಾ? ಮಗನ ತಾಯಿಯಿಂದ ಮಗನಿಗೆ ಕೊಡೋದು ಕೇಳಿದ್ದೀವಿ, ನನ್ನ ಮಗ ಇಷ್ಟು ದೊಡ್ಡ <laughs> ಯೋಚನೆ ಮಾಡ್ತಾನಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ಫೈನಲಿ ತುಂಬಾ ಇಷ್ಟ ಆಯಿತು. Thank you Prajwal. ಅಷ್ಟೇ ನೋಡಬೇಕು. ಇಲ್ಲಿ ನೋಡ್ತಾ ಇದ್ರೆ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ, ನಾನು ವಿಡಿಯೋ ಮಾಡೋದಕ್ಕೆ ಬಿಡೋದೇ ಇಲ್ಲ. ಸೊ ಈ ರೀತಿಯೇ ಇವತ್ತಿನ ಒಂದು ಡೇ ಹಾಗೇನೆ ಹೋಯಿತು. ಸೊ ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ಒಂದು ನನ್ನ Birthday ದಿನ ಹೇಗಿತ್ತು ಅಂತೇಳಿ ನಾನು ಆದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇವತ್ತಿನ ಊಟಕ್ಕೆ ಬೆಂಡೆಕಾಯಿ ಸಾಂಬಾರನ್ನ ಮಾಡಿದ್ದೆ. ಬೆಂಡೆಕಾಯಿ ಸಾಂಬಾರು ರೆಸಿಪಿ ನಾಳಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಳಿಗಾಲಕ್ಕಂತೂ ಈ ರೀತಿ ಒಂದು ಇನ್ಸ್ಟೆಂಟ್ ಸಾಂಬಾರು ರೆಸಿಪಿ ಎಲ್ರಿಗೂ ಇಷ್ಟ ಆಗುತ್ತೆ. ಸ್ಪೈಸಿಯಾಗಿ ಮತ್ತು 15 ಮಿನಿಟ್ಸಲ್ಲಿ ಮಾಡ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.